ಬಯಲುಸೀಮೆಯ ನೀರಿಗಾಗಿ ಬೃಹತ್ ಸಮಾವೇಶ ಕೋಲಾರದಲ್ಲಿ ನಡೆಯುವ ನೀರಾವರಿ ಹೋರಾಟಕ್ಕೆ ಪ್ರತಿಯೊಬ್ಬರೂ ಭಾಗವಹಿಸಿ: ಮಾಜಿ ಸಂಸದ ಮುನಿಸ್ವಾಮಿ. ಮುಂದಿನ ಪೀಳಿಗೆ ಉಳಿವಿಗಾಗಿ ಪ್ರತಿಯೊಬ್ಬರೂ ಹದಿನೇಳನೇ ತಾರೀಕು ಕೋಲಾರದಲ್ಲಿ ನಡೆಯುವ ನೀರಾವರಿ ಹೋರಾಟಕ್ಕೆ ರಾಜಕೀಯ ಹಾಗೂ ಇನ್ನಿತರ ಭೇದಭಾವಗಳನ್ನು ಬದಿಗಿಟ್ಟು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಭಾಗವಹಿಸಿ ಎಂದು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹೇಳಿದರು. ಹದಿನೇಳನೇ ತಾರೀಕು ಕೋಲಾರದಲ್ಲಿ ನಡೆಯುವ ಜಿಲ್ಲೆಗೆ ಶಾಶ್ವತ ನೀರಾವರಿ ಹೋರಾಟಕ್ಕೆ ಪಟ್ಟಣದ ಗಾಯತ್ರಿ ಭವನದಲ್ಲಿ ನೀರಾವರಿ ಹೋರಾಟ ಸಮಿತಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಈ ದಿನ ಏನು ನಮ್ಮ ಬಂಗಾರಪೇಟೆ ತಾಲೂಕಿನಲ್ಲಿ ಶಾಶ್ವತ ನೀರಾವರಿ ಯೋಜನೆಯ ಹದಿನೇಳನೇ ತಾರೀಕು ಏನು ಸಮಾವೇಶ ಇದೆ, ಅದರ ಪೂರ್ವಭಾವಿ ಸಭೆಯನ್ನ ಏನು ಇಲ್ಲಿ ಕರೆದಿದ್ದೀರಿ. ಇದಕ್ಕೆ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ನಾವೆಲ್ಲ ರೈತರು, ನಮಗೆ ಅನ್ನದಾತರು, ನಮ್ಮ ಮುಂದಿನ ಪೀಳಿಗೆಗೆ ನೀರು ಅವಶ್ಯಕತೆ ಇದೆ, ಅದಕ್ಕೋಸ್ಕರ ಹೋರಾಟ ಮಾಡಬೇಕು. ಇಲ್ಲಿ ರಾಜಕೀಯ ಇನ್ನೊಂದು ಮತ್ತೊಂದು ಎಲ್ಲ ತೆಗೆದು ಮನೇಲಿ ಇಟ್ಬಿಟ್ಟು ಬನ್ನಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿರೋದ್ರೆ, ನಾನು ಈ ಕೋಲಾರ ಜಿಲ್ಲೆಯ ಒಂದು ರೈತರ ಮಗನಾಗಿ, ಸಾಮಾನ್ಯ ರೈತರ ಮಗನಾಗಿ ನಾನು ನಿಮ್ಮ ಜೊತೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮ ಅನೇಕ ನಮ್ಮ ರಾಮವ್ರ ಆದಿಯಾಗಿ ನಮ್ಮ ಅವರು, ನಮ್ಮ ಇವರು ಎಲ್ಲ ಮುಖಂಡರುಗಳೆಲ್ಲ ಫೋನ್ ಮಾಡಿ ನಾನು ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ. ನಮ್ಮೆಲ್ಲರ ಉದ್ದೇಶ ಒಂದೇ, ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಳ್ಳೇದಾಗಬೇಕು ಅಂತ. ಆದ್ರೆ ಇದು ಯಾವತ್ತೂ ಒಳ್ಳೇದಾಗಬೇಕು ಇತ್ತು. ಆದ್ರೆ ನಮ್ಮ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ ನಾವು ಇದುವರೆಗೂ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ನಾವು ಕೋಲಾರಲ್ಲಿ ರಸ್ತೆಗಳ ಅಗಲೀಕರಣ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಸುಮಾರು ದೇವಸ್ಥಾನಗಳು ಇನ್ನೊಂದು ಮತ್ತೊಂದನ್ನೆಲ್ಲ ತೆರವುಗೊಳಿಸಿ ಒಳಗಡೆ ಬೇರೆ ಬೇರೆ ಕಡೆ ಜಾಗ ಕೊಟ್ಟು ಇದು ಮಾಡಿದಾಗ ನಮ್ಮಲ್ಲಿ ಅಧಿಕಾರಿಗಳು ಕೇಳಿದ್ರು, ಶಾಶ್ವತ ನೀರಾವರಿ ಯೋಜನೆ ಅದನ್ನು ತೆಗೆದುಬೇಡ ಅಂತ. ನಾನು ಹೇಳಿದೆ, ಕೋಲಾರ್ಗೆ ಇಲ್ಲ ಚಿಕ್ಕಬಳ್ಳಾಪುರಕ್ಕೆ ಇನ್ನೂ ಶಾಶ್ವತ ನೀರಾವರಿ ಯೋಜನೆ ಇನ್ನೂ ಏನು ಸಿಕ್ಕಿಲ್ಲ, ಅದನ್ನ ಟಚ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿದೆ. ಹೌದು, ಟಚ್ ಮಾಡಕ್ ಹೋಗ್ಬೇಡ್ರಿ, ಅದು ಇರಬೇಕು. ಯಾಕಂದ್ರೆ ಇವತ್ತೇನು ಎತ್ತಿನಹೊಳೆ ಪ್ರಾಜೆಕ್ಟ್ ಆಗಿರ್ಬೋದು, ಕೆ ಸಿ ವ್ಯಾಲಿ ಪ್ರಾಜೆಕ್ಟ್ ಆಗಿರ್ಬೋದು, ಅದು ರಾಜಕಾರಣಿಗಳು ಜೋಬುಗಳು ತುಂಬ್ಕೊಳ್ಳೋದಕ್ಕೋಸ್ಕರ ಮಾಡ್ಕೊಂಡಿರ್ತಕ್ಕಂಥ ಒಂದು ಪ್ರಾಜೆಕ್ಟ್ಗಳು ಅಷ್ಟೇ. ರೈತರನ್ನ ಶಾಶ್ವತವಾಗಿ ಇವ್ರು ಹೇಳ್ತಾರ ಹೇಳ್ತಾ ಇದ್ರು, ಬೆಂಗಳೂರಲ್ಲಿ ಕೊಳಚೆ ನೀರು, ಇನ್ನೊಂದು ಮತ್ತೊಂದು ನೀರು, ಏನೇನೋ ನೀರುಗಳೆಲ್ಲ ಸೇರಿ ಅಲ್ಲಿ ಬರ ಬರ್ತಕ್ಕಂಥದ್ದು ಕುಡಿಯೋಕೆಲ್ಲ ತೊಳ್ಕೊಂಡು ಬಿಟ್ಟಿರ್ತಕ್ಕಂಥ ನೀರು, ಕುಡಿಯೋಕ್ಕೂ ನೀರಲ್ಲ, ಯೋಗ್ಯತೆ ಇಲ್ಲ. ಹಂಗಾಗಿ ನಾವು ಬೇರೆ ಕಡೆ ಎಲ್ಲ ನೋಡಿದ್ದೀರಿ, ಮನೆಗಳಲ್ಲಿ ನಾವು ಅಪಾರ್ಟ್ಮೆಂಟ್ಸ್ ಇನ್ನೊಂದು ಮತ್ತೊಂದು ಕಡೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಕ್ಲೀನ್ ಮಾಡಿರ್ತಕ್ಕಂಥ ನೀರು ಕುಡಿಯೋಕೆ ಯೋಗ್ಯ ಇರ್ಬೇಕು, ಆ ಲೆಕ್ಕಾಚಾರದಲ್ಲಿ ಬರುತ್ತೆ. ಆದ್ರೆ ಇಲ್ಲಿ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಅದನ್ನ ಮೂರನೇ ಹಂತದ ಶುದ್ಧೀಕರಣ ಮಾಡದೆ ಡೈರೆಕ್ಟ್ ಆಗಿ ಏನಲ್ಲಿ ಬೆಳ್ಳೂರು ಇನ್ನೊಂದು ಮತ್ತೊಂದು ಕೆರೆ ಅಂತ ಬರುತ್ತೆ, ಆ ಕೆರೆಯಿಂದ ಡೈರೆಕ್ಟ್ ಆಗಿ ಬರ್ತಿದೆ. ಅದನ್ನ ನಮ್ಮ ಆಂಜನೇಯವರು ಮತ್ತೆ ಅವ್ರ ಸ್ನೇಹಿತರೆಲ್ಲ ಡೆಲ್ಲಿಗೆ ಬಂದಾಗ ಹೇಳಿದ್ರು, ಈ ತರ ಈ ತರ ತೊಂದರೆ ಆಗ್ತಾ ಇದೆ ನಮ್ಗೆ, ಕೃಷ್ಣಾ ರಿವರ್ ಇಂದ ನಮ್ಗೆ ಇಷ್ಟು ನೀರು ಬರಬೇಕು, ನಮ್ಮ ಭಾಗ ಅದು. ಅದನ್ನೆಲ್ಲ ತಪ್ಪಿಸೋದಕ್ಕೋಸ್ಕರ ಅನೇಕ ರಾಜಕಾರಣಿಗಳು ಇದನ್ನ ದಾರಿ ತಪ್ಪಿಸೋಂಥ ಕೆಲಸಗಳನ್ನು ಮಾಡಿ ಬೇರೆ ಬೇರೆ ಯೋಜನೆಗಳನ್ನ ತಗೊಂಡು ಅವರೇ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಏನೋ ಬರೆದು ನಮ್ಮ ಕೃಷ್ಣಾ ರಿವರ್ ಇದ್ರದ್ದು ನೀರು ಬೇಡ, ನಮ್ಗೆ ಇದನ್ನ ಕೊಟ್ಬಿಡಿ ಅನ್ನೋ ಲೆಕ್ಕಾಚಾರದಲ್ಲೆಲ್ಲ ಹೇಳಿ ಇದು ಮಾಡಿದ್ದಾರೆ. ಆಮೇಲೆ ಎತ್ತಿನ ಹೊಳೆ ಪ್ರಾಜೆಕ್ಟ್ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಮಳೆಗಾಲದಲ್ಲೂ ಏನೋ ಎರಡು ಮೂರು ತಿಂಗಳು ಮಳೆ ಬರ್ತೈತೆ, ಅದಾದ್ಮೇಲೆ ಮತ್ತೆ ನೀರಿರಲ್ಲ, ಅಲ್ಲಿ ಪ್ರಬಲದಕ್ಕೂ ನೀರು ಸಿಕ್ಕಲ್ಲ. ನಮ್ಮಲ್ಲಿ ಆ ಪ್ರಾಜೆಕ್ಟ್ ಮಾಡಿರೋದೇ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡ್ಬೇಕನ್ನೋ ಉದ್ದೇಶದಿಂದ. ಆದ್ರೆ ಅಲ್ಲಿ ವೋಟ್ ಮಾಡಾಗಿಲ್ಲ. ಅದು ಏನ್ ಹೇಳಿ ನೋಡಿದ್ರೆ ನಾವು ನೀರು ಕೊಟ್ಟಕ್ ಹೋದ್ರೆ ಯಾವ ತರ ವೋಟ್ ಮಾಡಾಗಿಲ್ಲ ಆಗುತ್ತೆ, ಆ ತರ ವೋಟ್ ಮಾಡಾಗಿಲ್ಲಾಗಿ ಎಲ್ಲ ಬೇರೆ ಬೇರೆ ಕಡೆ ನೀರು ಹೋಗ್ಬೇಕು. ನಮ್ ಫಸ್ಟ್ ನೀರ್ ಬಿಟ್ಬಿಟ್ಟು ಆಮೇಲೆ ನೀವು ಬೇರೆ ಕಡೆ ಬೇರೆ ಜಿಲ್ಲೆಗೆ ಎತ್ಕೊಂಡು ಹೋಗ್ರಿ, ಫಸ್ಟ್ ನಮಗ್ ಬಿಡಿ ನಿಮಗ್ ಬಿಡಿ ಅಂತ ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಕೇಳ್ತಾರೆ. ಅವ್ರಿಗೆ ಹಕ್ಕಿದೆ ಅದು ಕೇಳೋದಕ್ಕೆ. ಅದಕ್ಕೋಸ್ಕರ ನಮ್ಮ ಜಿಲ್ಲೆಗಳಿಗೆ ಅಂತೇಳಿ ನೋಡ್ಸಿ ಎಲ್ಲ ಇದು ಮಾಡ್ಕೊಂಡು ರಾಜಕಾರಣಿಗಳು ಚುನಾವಣೆಗಳಲ್ಲಿ ಅದನ್ನ ಸಕ್ಸಸ್ ಮಾಡ್ಕೊಂಡು ಅವರು ಚುನಾವಣೆಗಳಲ್ಲಿ ಗೆದ್ದಿದ್ದಾದ್ಮೇಲೆ ನಮ್ಮ ಜಿಲ್ಲೆನ ಮರ್ತೋಗಿ ನಾವು ನೀರಾವರಿ ಮಂತ್ರಿಗಳು ಬಂದಾಗ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಕ್ ಹೋದಾಗ ಫಸ್ಟ್ ನಮ್ಮ ತಾಲೂಕ್ ಬಂದ್ಬಿಡ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಮಂತ್ರಿಗಳನ್ನು ನಮ್ಮ ಹತ್ರ ಡಿಸ್ಕಸ್ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದ್ದೀವಿ. ನಮ್ಮಲ್ಲಿ ಈಗೇನ್ ನಾವು ಪಶ್ಚಿಮ ಘಟ್ಟಗಳಲ್ಲಿ ಇರ್ತಕ್ಕಂಥ ಮಳೆ ನೀರನ್ನ ನಾವು ಆವರಿಸ್ಕೊಂಡು ಎತ್ತಿನ ಹೊಳೆಯಿಂದ ನಾವು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಬಿಡ್ಬೇಕು ಅಂತ ಹೇಳ್ತಾ ಇದ್ದೀವಿ. ಚಂದ್ರಬಾಬು ನಾಯ್ಡು ಇಲ್ಲೇ ಕುಪ್ಪಂ ತಗೊಂಡ್ಬಂದಿದ್ದಾರೆ ಕೃಷ್ಣಾ ರಿವರ್. ನಮಗೂ ಭಾಗ ಬರಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಆ ನೀರನ್ನ ನಮ್ಮ ಕಡೆ ತಿರ್ಸಂತದ್ದು ಏನು ಬಹಳ ಏನು ಕಷ್ಟ ಏನಿಲ್ಲ. ಅದಕ್ಕೋಸ್ಕರ ನಾವೆಲ್ಲ ನಿಮ್ ಜೊತೆಯಲ್ಲೇ ಇರ್ತೀವಿ, ನಿಮ್ ಜೊತೆಯಲ್ಲೇ ಇದ್ದು ಹೋರಾಟಗಳನ್ನು ಮಾಡ್ತೀವಿ. ನಮ್ಮಲ್ಲಿ ನೋಡಿ ಈಗ ಗೌಡ್ರಾಗ್ಲಿ ನಾವೆಲ್ಲರೂ ನಾವು ಮಾತ್ರ ಹೋರಾಟಕ್ಕೆ ಹೋಗೋಣ ಅನ್ನೋದನ್ನ ಬಿಟ್ಟು ನಮ್ಮ ಕುಟುಂಬದವ್ರನ್ನು ಜೊತೆಲಿ ಕರ್ಕೊಂಡ್ ಬಂದ್ರೆ ಹೋರಾಟಕ್ಕೆ, ನಮ್ಮ ಹೆಂಡತಿ ಮಕ್ಕಳನ್ನು ಜೊತೆಲಿ ಕರ್ಕೊಂಡ್ ಬಂದಾಗ ನಮ್ಮ ಸಂಖ್ಯೆ ಎಷ್ಟಾಗುತ್ತೆ? ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀರ ಅಂದ್ರೆ ಪ್ರತಿ ಊರುಗಳಲ್ಲೂ ಪ್ರತಿ ಗ್ರಾಮಗಳಲ್ಲೂ ಈ ಸಂಘಗಳವರೆಲ್ಲ ಪ್ರತಿಯೊಬ್ಬರು ಊರುಗಳು ಊರುಗಳಿಗೂ ಹೋಗಿ ನಮ್ಮಲ್ಲಿ ಬೇಕಾಗಿರ್ತಕ್ಕಂಥ ಮುಖಂಡರುಗಳನ್ನು ಜೊತೆಲಿ ಕರ್ಕೊಂಡು ನಾವು ಹೋರಾಟ ಹದಿನೇಳನೇ ತಾರೀಕು ಏನಕ್ಕೋಸ್ಕರ ಮಾಡ್ತಾ ಇದ್ದೀರಿ, ಇದರಿಂದ ಎಷ್ಟು ಅನುಕೂಲ ಆಗುತ್ತೆ, ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಯನ್ನು ಯಾವ ರೀತಿ ಹೀನಾಯ ಸ್ಥಿತಿಯಲ್ಲಿ ನೋಡ್ತಾ ಇದ್ದಾರೆ, ಯಾವ ರೀತಿ ನೆಗ್ಲೆಕ್ಟ್ ಮಾಡಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡ್ಕೊಂಡು ನಾವು ಜನಗಳನ್ನ ಪ್ರತಿಯೊಂದು ಮನೆಯಿಂದಲೂ ಕರ್ಕೊಂಬಂದಂತ ಸಂದರ್ಭದಲ್ಲಿ ನಾವು ಹೋರಾಟ ಫಿಲಂ ಸ್ಟಾರ್ಗಳು ಇನ್ನೊಂದು ಮತ್ತೊಂದು ಬಂದಾಗ ಇದು ಮಾಡಿ ಯಾರೋ ಬಂದು ಅಲ್ಲಿ ನಾವೇನೋ ಇದು ಮಾಡ್ತೀವಿ, ನಾವು ನೀರ್ ಬಿಟ್ಬಿಡ್ತೀರಿ ಬಿಟ್ಬಿಡಿ, ನೀವು ಸತ್ಯಾಗ್ರಹ ಬಿಟ್ಬಿಡಿ ಅಂತ ನಾವು ಉಪವಾಸ ಅಂತೂ ಇರೋದು ಬೇಡ. ಯಾಕಂದ್ರೆ ನಾವು ಸತ್ತೋದ್ರೆ ಅವ್ರು ಇದ್ದಿದ್ದು ಏನಿಲ್ಲ, ಅವ್ರು ಬಂದು ಉದ್ಧಾರ ಆಗ್ತಾರೆ.
ಚೆನ್ನಾಗಿ ಊಟ ಮಾಡ್ಕೊಂಡೆ ನಾವು ಹೋರಾಟ ಮಾಡ್ಬೇಕು. ಏನಲ್ಲ, ಚೆನ್ನಾಗಿ ಹೋರಾಟ ಮಾಡ್ಕೊಂಡೆ ನಾವು ನಾವು ಬದುಕಿರ್ಬೇಕು ಹೋರಾಟ ಮಾಡ್ಬೇಕಂದ್ರೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಎಲ್ಲ ಪ್ರತಿಯೊಂದು ಊರುಗಳಲ್ಲೂ ಈ ಮೀಟಿಂಗ್ಗಳನ್ನ ಕರೆದು ನಾವು ಹದಿನೇಳನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗೋದಕ್ಕೆ ನಾವು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಆಗಿದ್ರೆ ಕೂಡ ನಾವು ಹೇಳಿದ್ರೆ ಬರೋಂಥವ್ರು ಸುಮಾರು ಜನ ಸಾವಿರಾರು ಸಂಖ್ಯೆಯಲ್ಲಿ ಬರೋಂಥವ್ರು ಇದ್ದಾರೆ. ನಾವು ಹೇಳಿ ಎಲ್ಲಾರನ್ನೂ ಕರ್ಕೊಂಡ್ಬಂದು ನಿಮ್ಮ ಜೊತೆಯಲ್ಲಿ ಹೋರಾಟ ಮಾಡಿ ಕೋಲಾರದ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಶಾಶ್ವತವಾದಂತಹ ನೀರಾವರಿ ಯೋಜನೆಗಳು ಸಿಗೋವರೆಗೂ ನಿರಂತರವಾಗಿ ನಾವು ಹೋರಾಟಗಳನ್ನು ಮಾಡೋಣ. ನಾವೆಲ್ಲ ನಿಮ್ ಜೊತೆಯಲ್ಲಿ ಸಾಥ್ ಕೊಡ್ತೀರಿ, ನಮ್ಮ ಹಕ್ಕಿದು ಅಂತ ಹೇಳ್ಬಿಟ್ಟು ಹೇಳಿ ಇನ್ನೂ ಬೇಕಾದಷ್ಟು ಮಾತಾಡೋದಕ್ಕೆ ಹದಿನೇಳನೇ ತಾರೀಕು ಅವಕಾಶ ಇದೆ. ಅದಕ್ಕೋಸ್ಕರ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.